ಇನ್ನು ಬಿಗ್ ಬಾಸ್ನಲ್ಲಿ ಮತ್ತೊಂದು ದೊಡ್ಡ ಮಟ್ಟಿಗೆ ಆಘಾತ ಉಂಟಾಗಿದೆ ಇರ್ಬೋದು. ಹೌದು, ಬಿಗ್ ಬಾಸ್ನಲ್ಲಿ ಈಗ ದೊಡ್ಡ ಆಘಾತನೇ ಎದುರಾಗಿದೆ. ರಕ್ಷಿತಾ ಅವರು ಈಗ ಆಸ್ಪತ್ರೆಗೆ ಶಿಫ್ಟ್ ಆಗಿದ್ದಾರೆ ಅಂತ ಹೇಳಲಾಗ್ತದೆ. ಹೌದು, ರಕ್ಷಿತಾ ಅವರು ಬಿಗ್ ಬಾಸ್ ಮನೆಯಿಂದಲೇ ಇನ್ನಿಲ್ಲ ಅಂತ ಹೇಳಲಾಗ್ತದೆ. ಹೌದು, ಇನ್ನು ಅಶ್ವಿನಿ ಮತ್ತು ಜಾನ್ವಿ ಮಾಡಿದಂಥ ಕೆಟ್ಟ ಕೆಲಸಕ್ಕೆ ಮತ್ತು ಹಟ್ಟಹಾಸಕ್ಕೆ ಕ್ಯಾಕರಿಸಿ ಹೋಗಿದ್ದಾರೆ ನಮ್ಮ ಸುದೀಪ್ ಅವರು ಅಂತಲೂ ಕೂಡ ಹೇಳ್ಬೋದು. ಇನ್ನು ಇವರಿಬ್ಬರು ಮಾಡಿದಂಥ ಕೆಲಸಕ್ಕೆ ಕ್ಯಾಕರಿಸಿ ಹೋಗಿ ಈಗ ಬುದ್ಧಿನೂ ಸಹ ಹೇಳಿದ್ದಾರೆ. ನಂತರ ಅಶ್ವಿನಿ ಕ್ಷಮೆ ಕೇಳಿದ್ರು ಕೂಡ ದುರಾಂಕಾರದಲ್ಲಿ ಕೇಳಿದಂತನೂ ಕೂಡ ಗಮನಿಸಿದ್ದಾರೆ. ಇನ್ನು ಈ ಎಲ್ಲ ಘಟನೆಗಳು ಕೂಡ ಈಗ ನಡೆದಂಥ ಸಂದರ್ಭದಲ್ಲಿ ಇದನ್ನೆಲ್ಲ ಯೋಚನೆ ಮಾಡಿದಂಥ ನಂತರ ಈ ಕಡೆ ಮಂಜು ಭಾಷಿಣಿ ಈಗ ತುಂಬಾ ಸಪೋರ್ಟಿಂಗ್ ಆಗಿದ್ದಂಥ ಸಂದರ್ಭ ಅಂದರೆ ಮಂಜು ಭಾಷಿಣಿಯವರು ಯಾರಿಗೆ ರಕ್ಷಿತಾಗೆ, ಆದರೆ ಅವರು ಕೂಡ ಹೊರ ಹೋದ ನಂತರ ಆ ಶಾಕ್ಗೆ ಒಳಗಾಗಿ ಮತ್ತು ಇವ್ರುಗಳು ನಡ್ಕೊಂತ ರೀತಿಗೂ ಕೂಡ ನೋವಿಗೆ ಒಳಗಾಗಿ ಕುಸಿದು ಬಿದ್ದು ತದನಂತರ ಈಗ ಆಸ್ಪತ್ರೆಗೆ ಕೂಡ ಶಿಫ್ಟ್ ಆಗಿದ್ದಾರೆ. ಆ ಬಿಗ್ ಬಾಸ್ನ ವೈದ್ಯರು ಕೂಡ ಇದನ್ನು ಚೆಕ್ ಮಾಡಿದ್ದಾರೆ, ಆಕೆ ಚಿಕಿತ್ಸೆಯನ್ನು ಕೂಡ ಕೊಟ್ಟಿದ್ದಾರೆ. ಮತ್ತೆ ಒಳ ಬಿಡುವಂಥ ಪ್ರಯತ್ನ ಪಟ್ಟಂಥ ಸಂದರ್ಭದಲ್ಲಿ ದಯವಿಟ್ಟು ನನಗೆ ಆ ರಾಕ್ಷಸ ಜೊತೆ ಇರೋದಕ್ಕೆ ಆಗೋದಿಲ್ಲ, ಆ ರಾಕ್ಷಸ ಆಂಟಿಯರ ಜೊತೆ ಅಂತೂ ನನಗೆ ಸಾಧ್ಯನೇ ಇಲ್ಲ, ದಯವಿಟ್ಟು ನಾನು ಬಿಟ್ಬಿಡಿ, ನನ್ನ ಎಲಿಮಿನೇಷನ್ ಮಾಡಿಬಿಡಿ ಅಂತಲೂ ಕೂಡ ಅವರೇ ತುಂಬಾ ಗೋಗರ್ದು ಕೇಳ್ಕೊಳ್ತಿದ್ದಾರಂತೆ. ಈ ಕಾರಣದಿಂದಾಗಿ ಈಗ ಒಳಗೆ ಬಿಡ್ತಾರಾ ಅಥವಾ ಕಳಿಸ್ಕೊಡ್ತಾರಾ ಎಂಬುದು ಈಗ ಕಾದು ನೋಡಬೇಕಾಗಿದೆ. ಯಾಕೆ ಅಂತಂದರೆ ಸುದೀಪ್ ಅವರು ಹೇಳಿದಾಗಲೂ ಕೂಡ ಅವರು ದುರಾಂಕಾರದ ವರ್ತನೆ ತುಂಬ ಚೆನ್ನಾಗಿ.